ನೇತ್ರಾವತಿ ತೀರದಲ್ಲಿ ಶವ ಹೂತಿಟ್ಟ ಕೇಸ್ ತನಿಖೆಗೆ ಸಂಬಂಧಪಟ್ಟಂತೆ ಈಗ ತೀವ್ರವಾಗಿ ಎನ್ಕ್ವೈರಿ ಆಗ್ತಾ ಇದೆ. ಉದಯ್ ಕುಮಾರ್ ಜೈನ್ಗೆ S I T ಅಧಿಕಾರಿಗಳು ಬುಲಾವನ್ನ ಕೊಟ್ಟಿದ್ದಾರೆ. S I T ಕಚೇರಿಗೆ ಆಗಮಿಸಿದ್ದಾರೆ Uday Kumar Jain, ವಿಚಾರಣೆಗೆ ಹಾಜರಾಗಿದ್ದಾರೆ. ನೇತ್ರಾವತಿ ತೀರದಲ್ಲಿ ಶವ ಹೂತಿಟ್ಟಂತಹ ಕೇಸ್ ಸಂಬಂಧಪಟ್ಟಂಗೆ ಈಗ ತನಿಖೆ ಬಹಳ ಚುರುಕಾಗಿ ನಡೀತಾ ಇದೆ. ನಾವು ನೋಡ್ತಾ ಇದ್ದೀವಿ ವಿಚಾರಣೆಗೆ ಯಾರಿಗೆಲ್ಲ ಬುಲಾವ್ ಕೊಡಲಾಗ್ತಾ ಇದೆ ಅಂತ. ಈಗ ಆಯಾಮಗಳು ಬೇರೆ ಬೇರೆ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. Uday Kumar Jain S I T ಅಧಿಕಾರಿಗಳು ಬುಲಾವ್ ಕೊಟ್ಟಿದ್ರು ಅವ್ರಿಗೆ. S I T ಕಚೇರಿಗೆ ಆಗಮಿಸಿದ್ರು. ಉದಯ್ ಕುಮಾರ್ ಜೈನ್ಗೂ ಕೂಡ S I T ಅವರು ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅವರು ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿದ್ರು, ಇವರ ಉತ್ತರಗಳು ಹೇಗಿತ್ತು, ಇದೆಲ್ಲದರ ಬಗ್ಗೆ ಕೂಡ ಸಾಕಷ್ಟು ಕುತೂಹಲ ಇದೆ. ಯಾಕಂತ ಹೇಳಿದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಹೇಳಿಕೆಗಳ ಆಧಾರದ ಮೇಲೆ ಬುಲಾವ್ ಕೊಡ್ತಿದ್ದಾರೆ.
ನಾನು ಅದನ್ನು ಬಂದು ಅಲ್ಲಿ ಮಾತಾಡಿ ಎಲ್ಲ ಹೌದಾ ಅಲ್ವಾ, S I T ಅವರ ಹೌದಾ ಅಲ್ವಾ ಅಂತ ನಾನು ಅಲ್ಲಿ ಬಂದು ಕನ್ಫರ್ಮ್ ಮಾಡಲಿಕ್ಕೆ ಬಂದಿದ್ದೆ. ಇವತ್ತು ಬರಲಿಕ್ಕೆ ಹೇಳಿದ್ದಾರೆ, ಹನ್ನೊಂದು ಗಂಟೆಗೆ ಹತ್ತು ಗಂಟೆಗೆ ಒಂದು ಬರಲಿಕ್ಕೆ ಹೇಳಿದ್ದಾರೆ. ನಾನು ಹತ್ತು ಗಂಟೆಗೆ ಬರ್ತೇನೆ ಹೇಳಿದ್ದೇನೆ. ಅವರು ಇವತ್ತು ಬರಲಿಕ್ಕೆ ಹೇಳಿದ್ದಾರೆ, ಇನ್ನೂ ಗೊತ್ತಿಲ್ಲ ಎಂತ ಅಂತ. ಮತ್ತು ಇದರಲ್ಲಿ ಬುರುಡೆ ವಿಷಯದಲ್ಲಿ ನಮಗೇನು ವಿಷಯ ಗೊತ್ತಿಲ್ಲ. ಅವರು ಗುಂಡಿ ಹೊಡಿದ್ದಾರೆ, ಬುರುಡೆ ಅವರೆಲ್ಲ ಮಾಡಿದ ಅದೆಲ್ಲ ಬೇರೆ ವಿಚಾರ, ಅದು ಅವರಿಗೆ ಅವರೇ ಗುಂಡಿ ತೋಡಿದ್ದಾರೆ. ಇದೀಗ ನನ್ನ ಬ ಅನಿಸಿಕೆ, ಈ ಬುರುಡೆ ರಹಸ್ಯವನ್ನು ಸ್ವಲ್ಪ ಸ್ವಲ್ಪ ಇದು ಮಾಡಲಿಕ್ಕೆ, ಡೌನ್ ಮಾಡಲಿಕ್ಕೆ ಕಾರಣ ಗೊತ್ತಿಲ್ಲ ನಮಗೆ. ನಿನ್ನೆ ರಾತ್ರಿ.